ನಿಮ್ಮ ಹೆಸರು?
ಶಂಕರಪ್ಪ.
ಶಂಕರಪ್ಪ, ಇವಾಗ ಎಲೆಕ್ಷನ್ ಬರ್ತೈತಿ.
ಬರ್ತದಲ್ಲ.
ಬಿಜೆಪಿ ಓಟ್ ಹಾಕ್ತೀರಾ, ಕಾಂಗ್ರೆಸ್ ಓಟ್ ಹಾಕ್ತೀರಾ?
ಏ, BJP ಮಾಡೋಣ್ರಿ. ಮೋದಿ ಒಳ್ಳೆ ಅದಾನ, ಮೋದಿ ಚಲೋ ಅದಾನ. BJP ಬಿಟ್ಟು ಕಾಂಗ್ರೆಸ್ ಮಾಡಿದ್ರೆ ಹೆಂಗ?
ಕಾಂಗ್ರೆಸ್ ಏನು ಒಳ್ಳೇದ್ ಮಾಡಿಲ್ಲ ಅನ್ರಿ?
ಏನು ಮಾಡಿದ್ರು ಒಳ್ಳೇದು?
ಏನು ಮಾಡಿಲ್ಲ.
ಮಾಡಿಲ್ಲ. 50 ವರ್ಷಗಳಲ್ಲಿ ಏನು ಮಾಡೈತೆ ಹೇಳೋದು ಕಾಂಗ್ರೆಸ್?
ಮೋದಿ ಅವ್ರು ಏನ್ ಮಾಡ್ಯಾರ?
ಮೋದಿ ಭಾಳ ಕಾರ್ಯಕ್ರಮ ಇಲ್ಕರ ವಿಶ್ವಕ್ಕೆ ಒಂದೇ ನಂಬರ್ ಮೋದಿ ಹೆಂಗದವ ಪ್ರಧಾನಿ?
ಮೋದಿ ಅವರು
ಜಗ್ಗ ಮಾಡ್ಯಾನ ಅವನು. ಮಾಡೋ ಕೆಲಸ ನಮ್ಗೆ ಗೊತ್ತಾಗ್ತಾವನು.
ನೀವು ರೈತರಿದ್ದೀರೇನ್ರಿ?
ನಾವು ರೈತರ.
ನಿಮ್ಗೆ ಕೇಂದ್ರ ಸರ್ಕಾರದಿಂದ 6,000-6,000 ರೂಪಾಯಿ ಕೊಡ್ತಾ ಇದ್ದೀರಲ್ಲ?
ಕೊಡ್ತಾನಲ್ಲ, ಕಿಸಾನ್ ಸಮ್ಮಾನ ಕೊಡ್ತಾನ ಅವನು. ಇವ್ರು ರಾಜ್ಯ ಸರ್ಕಾರದ ಬಂದ್ ಮಾಡ್ಯಾರಲ್ಲ.
ಇವ್ರು ಇವಾಗ ಗ್ಯಾರಂಟಿ
ಇವ್ರು ಮಾಡ್ಯಾರ. ಇವ್ರು ಹೆಣ್ಮಕ್ಳನ್ನ ಫ್ರೀ ಆಗಿ ಅಡ್ಡಾಡ್ರಿ ಅಂತಂದು. ಏನು ಇವೆಲ್ಲ? ಇವೆಲ್ಲ ಇವು ದಾರಿ ಅಂತಾರೆ ನೀವು.
ಸಿದ್ದರಾಮಯ್ಯ ಸರ್ಕಾರದವರು.
ಯಾ ಸಿದ್ದರಾಮಯ್ಯ ಸರ್ಕಾರದ ಹೇಳಕತ್ತೀನಿ, ಮತ್ತೆ ನೀ ಸಿದ್ದರಾಮಯ್ಯ ಸರ್ಕಾರದ ಅಂತೀಯಲ್ಲ.
ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡೋರೆ ಗಂಡ್
ಎದಕ್ಕೆ ಮಾಡ್ಯಾನ ಫ್ರೀ ಮಾಡ್ಯಾನ ಅಂದ್ರೆ ಎದಕ್ಕೆ ಬಂತು? ಮನೆಗೆ ಗಂಡನ ಮಕ್ಕಳು ಬಿಟ್ಟು ಇಂಥ ಬಸ್ ಅಡ್ಡಾಡಕ್ಕೆ ಒಳ್ಳೇದು ಮಾಡ್ಯಾನ.
ಅಲ್ಲ, ಗಂಡ್ ಮಕ್ಳು
ಒಳ್ಳೇದಾನ ಅವನು. ಅವೇ ಮುಖ್ಯಮಂತ್ರಿ ಇಂಥ ಮಾಡ್ತಾರ. ರೈತರ ಸಾಲ ಮನ್ನಾ ಮಾಡ್ಬೇಕಾಯ್ತು. ಕುಟುಂಬ ಬದುಕ್ತಿದ್ದಿಲ್ಲ, ಅವ್ರ ಮಕ್ಕಳು ಬದುಕ್ತಿದ್ದಿಲ್ಲ. ಶಾಲೆ ಹುಡ್ರಿ ಫ್ರೀ ಇದು ಮಾಡಿದ್ರೆ ಅದಾಕತ್ತಲ್ಲ. ರೈತರ ಸಾಲ ಮನ್ನಾ ಮಾಡಿದ್ರೆ ಆಕತ್ತಲ್ಲ. ಇದು ಒಟ್ಟು ಹಂತ ಹಣನ ಈಗ ಮಾಡ್ಕೊಂಡು ಕುಂತ್ಕೊಂಡಾನ. ಯಾವ ಅಭಿವೃದ್ಧಿ ಕೆಲಸ ಮಾಡಿದ್ರಪ್ಪ ಅವರು?
ಏನು ಅಭಿವೃದ್ಧಿ ಆಗಿಲ್ಲ.
ಆಗಿಲ್ಲ, ಆಗೋದೂ ಇಲ್ಲ.
ರೈತರಿಗೋಸ್ಕರ ಯಾವ ತರ ಯೋಜನೆ
ಏನೋ ಮಾಡಿಲ್ಲ ಅವ್ರು. ಮತ್ತೆ ಅವು 4,000 ರೂಪಾಯಿ ಕೊಡೋದು ಕಿಸಾನ್ ಸಮ್ಮಾನ ಅನ್ನು ಬಂದ್ ಮಾಡಿದ.
ಯಡಿಯೂರಪ್ಪ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಅವಾಗ 4
ಕೊಟ್ಟಾರಲ್ಲ, 10,000 ರೂಪಾಯಿ ಕೊಟ್ಟಾರ ಅವರು.
ಕೊಡ್ತಾ ಇದ್ರು.
ಹ್ಞೂ, ಕೊಡ್ತಾ ಇದ್ರು.
ಸ್ಟಾಪ್ ಮಾಡಿದ್ದಾರೆ.
ಸ್ಟಾಪ್ ಮಾಡಿದಾರೆ, ಮಾಡ್ಯಾರ ಇವರು. ಹಾಂ, BJP ಸರ್ಕಾರ ಒಳ್ಳೆ ಸರ್ಕಾರ.
ಅಂದ್ರೆ ಈ ಬಾರಿ ಮೋದಿನೇ ಬರ್ಬೇಕಂತ ಹೇಳ್ತೀರಾ?
ಮೋದಿ ಬಂದೇ ತೀರ್ತಾನ, ಬರ್ಬೇಕಂತ ಹೇಳ್ತಿರಲ್ಲ, ಬಂದೇ ತೀರ್ತಾನ. ಪ್ರಧಾನಿ ಆಗ್ಯಾನ, ಆಗ್ಯಾನ. ಮತ್ತಿನ್ನೂ ಏನು ಹೇಳ್ಬೇಕು? ಬರ್ತಾನಂತ ಇನ್ನು ಮಾತಾಡ್ಬಾರ್ದು ಹೋಗ್ರಿ. ಮೋದಿ ಪ್ರಧಾನಿ ಹಾಕಾನ, ಕೈ ಎತ್ತಿ ಹೇಳ್ತೇನೆ.
ಇವಾಗ ನಿಮ್ ಕೊಪ್ಪಳದಾಗ ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್
ಅದನ್ನ ಹೇಳ್ಬೇಡ. ನಮ್ಮೂರು ಕೊಪ್ಪಳದ ಹೇಳಕ್ ಹೋಗ್ಬೇಡ್ರಿ.
ಅಲ್ಲ, ಎರಡ್ ಸತಿ
ಕೊಪ್ಪಳದ ಬೂದಿ ಮಿಸಿ ಕೆಂಡಿದ್ದಗೈತಿ ನಮ್ಮ ಕೊಪ್ಪಳದ. ಅಲ್ಲೇ ದೆಹಲಿಗೆ ಗೊತ್ತಿಕ್ಕಿಲ್ಲ ಅವ್ರದ್ದು. ದೆಹಲಿಗೆ ನೆಲೆ ಸಿಕ್ಕಿಲ್ಲ ಕೊಪ್ಪಳದ್ದು. ಇಂಥದ್ದು ಬರ್ತಂತ ಹೇಳಕ್ಕಾಗೋದಲ್ಲ. ಕೊಪ್ಪಳದ ಕೇಳಬೇಡ್ರಿ ದಯಮಾಡಿಟ್ಟು.
ಅಂದ್ರೆ ನೀವು ಕೊಪ್ಪಳದವ್ರು ತಾನೆ? ಕೊಪ್ಪಳದಲ್ಲಿ ಬಸವರಾಜ್ ಬರ್ತಾರ?
ನಾವು ಕೊಪ್ಪಳದ ಕ್ಷೇತ್ರದವ್ರ. ಹಾಂ.
ರಾಜಶೇಖರ್ ಬರ್ತಾರ, ಬಸವರಾಜ್ ಬರ್ತಾರ?
ಅದನ್ನ ಕೇಳ್ಬೇಡ, ನಾ ಹೇಳಕತ್ತೀನಲ್ಲ.
ಎದಕ್ಕೆ?
ಹೌದು, ನಮ್ಮ ಕೊಪ್ಪಳದ ತಿಳಿಯಂಗಿಲ್ಲ.
ನೀವು ಇಲ್ಲಿ ಯಾರು ಓಟ್ ಹಾಕ್ತೀರೋ ಅಲ್ಲಿ ಮೇಲೆ ಅವರು ಆಯ್ಕೆ ಆಗಿ ಬರ್ತಾರೆ.
ಅದು ಏನ ಇರ್ವಲ್ದಕ್ಕ ಕೊಪ್ಪಳದ ವಿಷಯ ಕೇಳ್ಬೇಡ್ರಿ. ಯಾರನ್ನ ಕೇಳಿದ್ರು ಕೊಪ್ಪಳದ ವಿಷಯ ಗೊತ್ತ ಯಾರಿಗೂ ಗೊತ್ತಾಗಲ್ಲ.
ಅಂದ್ರೆ ನೀವು
ಬೂದಿ ಮುಚ್ಚಿದ ಕೆಂಡಿದ್ದಾಗ ಐತಿ ಇದು ಕೊಪ್ಪಳ.
ಬೂದಿ ಮುಚ್ಚಿದ ಕೆಂಡದಂಗೆ. ಅಂದ್ರೆ ನೀವು ಮೋದಿ ಅವ್ರ ನೋಡಿ ಓಟ್ ಹಾಕ್ತೀರಾ?
ಮೋದಿ ನೋಡಿ ಓಟ್ ಹಾಕೋದು, ಇವನ್ ಇಡೀ ಜಗತ್ತ ಓಟ್ ಆಗುತ್ತೆ. ಮತ್ತೇನಾದ್ರೂ ಏನು?
ಸರಿ ಸರಿ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.